ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಅಥವಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಕ್ಷೇಮವಾಗಿದ್ದೀನಿ, ಹಾಗೆ ಆರಾಮಾಗಿದ್ದೀನಿ. ಸೊ ಏನಂದರೆ ವಿಷಯ ಏನು ಬಂದರೆ, ಇಲ್ಲಿ ತುಂಬ ಹಿರಿಯರು ಹೇಳ್ತಾ ಇದ್ದರು ಏನಂದರೆ ಸಮಯಕ್ಕೆ ಬೆಲೆ ಕೊಡಿ, ಸಮಯ ಮೀರೋದರೆ ಮತ್ತೆ ನಾವು ಎಷ್ಟೇ ಬೇಡ್ಕೊಂಡ್ರೂ ಕೂಡ ಆ ಸಮಯ ಮತ್ತೆ ವಾಪಸ್ ಬರಲ್ಲ ಅಂತ. ಹೌದು, ನನಗೆ ಈ ಈ ದೃಶ್ಯ ನೋಡಿದ ಮೇಲೆ ಹೌದು, ಆ ಸಮಯಕ್ಕೆ ಬೆಲೆ ಕೊಡಬೇಕು, ಆ ಸಮಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಆ ಸ ಐದು ನಿಮಿಷ ಗ್ಯಾಪ್ನಲ್ಲಿ ತಿಳ್ಕೊಂಬಿಟ್ಟೆ. ನೀವು ನೋಡ್ತಾ ಇರ್ಬೋದು ಏನಂದರೆ ಈ ಕಾಮನ್ ಬಿಲ್ ಮೂಡಿದೆಯಲ್ಲ, ಸೊ ಬಿಸಿಲು ಕೂಡ ಇದೆ, ಜೊತೆಯಲ್ಲಿ ಮಳೆ ಕೂಡ ಜಿನುಗ್ತಾ ಇದೆ. ಇದ್ರ ಮಧ್ಯದಲ್ಲಿ ಕಾಮನ್ ಬಿಲ್ ಮೂಡಿದೆ. ಪ್ರತಿ ಸಲ ಮಳೆ ಹೋದಾಗಲೂ ಕಾಮನ್ ಬಿಲ್ ಬರಲ್ಲ, ಎಲ್ಲೋ ಅಪರೂಪಕ್ಕೊಮ್ಮೆ ಬರುವಂಥದ್ದು. ಸೊ ನಾನು ಇದನ್ನು ಸಡನ್ಲಿ ಗಮನಿಸಿರಲಿಲ್ಲ. ಗಮನಿಸಿದ ತಕ್ಷಣ ನನಗೆ ತುಂಬ ಆಶ್ಚರ್ಯ ಆಯಿತು. ಮತ್ತು ಆಶ್ಚರ್ಯ ಅನ್ನೋಕ್ಕಿಂತ ಖುಷಿ ಕೂಡ ಆಯಿತು. ಯಾಕಂದರೆ ನಮ್ಮನೆ ಈ ಎದುರಿಗೆ ಕಾಣಿಸ್ತಾ ಇತ್ತು, ಎಷ್ಟು ನೀಟಾಗಿ ಕಾಣಿಸ್ತಾ ಇತ್ತು ಅಂದರೆ ಯಾವ ಮೂಲೆಯಿಂದ ಮೂಡಿ ಯಾವ ಮೂಲೆಗೆ ಎಂಡ್ ಆಗಿದೆ, ಅದು ಫುಲ್ ಎಂಡ್ ಟು ಎಂಡ್ ಕಾಣಿಸ್ತಾ ಇತ್ತು. ಮಧ್ಯದಲ್ಲಿ ಯಾವುದೇ ಅಡೆತಡೆಗಳಿರಲಿಲ್ಲ. ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಅಷ್ಟು ಖುಷಿ ಖುಷಿ ಆಗ್ತಾಯಿತ್ತು. ಜೊತೆಯಲ್ಲಿ ನೋಡ್ತಾ ಇರ್ಬೋದು ಮಳೆ ಕೂಡ ಜಿನುಗ್ತಾನೇ ಇದೆ, ಹಾಗೆ ಬಿಸಿಲು ಕೂಡ ಜೊತೆಯಲ್ಲೇ ಇದೆ. ಮಳೆ ಹನಿ ಹನಿ ಬರ್ತಾನೆ ಇರಬೇಕಾದ್ರೂ ಕೂಡ ಅದು ಬಿಸಿಲು ಬರ್ತಾ ಇದೆ, ಬಿಸಿಲು ಜೊತೆ ಕಾಮನ್ ಬಿಲ್ಲು ಕೂಡ ಮೂಡ್ಕೊಂಡಿದೆ. ಸೊ ಆ ದೃಶ್ಯ ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಬ್ಲೂ, ಯೆಲ್ಲೋ ಹಾಗೆ ಆರೆಂಜ್ ಕಲರ್ ಮೂರು ಕಲರ್ ಕಾಣಿಸ್ತಾ ಇದೆಯಲ್ಲ. ಸೊ ಅದರಿಂದ ಸ್ವಲ್ಪ ಭಾಗಕ್ಕೆ ಮತ್ತೆ ಇನ್ನೊಂದು ಗೆರೆ ಕಾಣಿಸ್ತಾ ಇದೆ, ಅದು ತುಂಬ ಲೈಟಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ತುಂಬ ಲೈಟ್ ಕಾಣಿಸ್ತಾ ಇದೆ ನಿಮಗೆ, ಅದು ಡಾರ್ಕಾಗಿ ಕಾಣಿಸ್ತಿಲ್ಲ. ಬಟ್ ಅಬ್ಸರ್ವ್ ಮಾಡದೆ ನೋಡಿದವ್ರಿಗೆ ಮಾತ್ರ ಕಾಣುತ್ತೆ. ನಿಮಗೇನಾದರೂ ಕಾಣಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ಮೂರು ಏನಿದೆ ಡಾರ್ಕ್ ಆಗಿ, ಅದು ಏನಂದರೆ ಯಾವ ಮೂಲೆಯಿಂದ ಮೂಡಿತ್ತು ಆ ಮೂಲೆ ತನಕ, ಈ ಮೂಲೆಯಿಂದ ಮತ್ತೆ ರಿಟರ್ನ್ ವಾಪಸ್ ಯಾವ ಮೂಲೆಯಿಂದ ಮೂಡಿತ್ತು ಆ ಮೂಲೆಗೆ ವಾಪಸ್ ಬರುತ್ತೆ ಎಲ್ಲ ಸೇರಿಕೊಂಡು. ಆ ಐದು ನಿಮಿಷ ಗ್ಯಾಪ್ನಲ್ಲಿ ನಾನು ನೋಡ್ತಾ ನೋಡ್ತಾ ಇದ್ದಂಗೆ ಎಲ್ಲೋಯ್ತು ಕಾಮನ್ ಬಿಲ್ಲು ಅಂತ ಅಯ್ಯೋ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ವೀಡಿಯೋನ ಮಾಡಲಿಕ್ಕೆ ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ನಾನು ಕಾಮನ್ ಬಿಲ್ಲಿನ ಕಡೆಗೆ ದೃಷ್ಟಿಯ ಹೋಗಿದೆ. ಸ್ವಲ್ಪ ಗ್ಯಾಪ್ ಆ ಸೈಡ್ ಈ ಸೈಡ್ ಆಗಿ ಮತ್ತೆ ನೋಡ್ತೀನಿ, ಅಲ್ಲಿ ಕಾಮನ್ ಬಿಲ್ ಇಲ್ಲ, ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಭಾಗದಿಂದ ಬ ರೈಟ್ ಸೈಡಿಂದ ಏನಾಗ್ತಾಯಿದೆ ಅಂದರೆ ಎಲ್ಲ ಮಬ್ಬಾಗಿ ವಾಪಸ್ ರಿಟರ್ನ್ ಎಲ್ಲಿ ಯಾವ ಜಾಗಕ್ಕೆ ಬಂದಿತ್ತು ಲೆಫ್ಟ್ ಸೈಡ್ನಲ್ಲಿ, ಸೊ ಅಲ್ಲಿಗೆ ಮತ್ತೆ ಬಂದು ಸೇರ್ಕೊತಾ ಇದೆ, ಎಲ್ಲ ವಾಪಸ್ ಬರ್ತಾ ಇದೆ ಅನ್ನೋ ಥರ ಕಾಣಿಸ್ತಾ ಇರ್ಬೋದು. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ವಾಪಸ್ ಬಂದು ಆ ಜಾಗಕ್ಕೆ ಹೋಗ್ತಾ ಇದೆ. ಬಟ್ ಅಲ್ಲಿ ಎಂಡ್ ಎಲ್ಲಿದೆ ಅನ್ನೋದು ನನಗೆ ನಿಜ ಗೊತ್ತಿಲ್ಲ. ಬಟ್ ಅಲ್ಲಿ ಕಾಣಿಸ್ತಾ ಇರೋದು ಆ ರೀತಿ ಕಾಣಿಸ್ತಾ ಇದೆ. ಹಿಂಗೆ ಏನಂದರೆ ಯಾವ ಜಾಗದಿಂದ ಮೂಡಿತ್ತು ಮತ್ತೆ ಆ ಜಾಗಕ್ಕೆ ವಾಪಸ್ ಬಂದು ಸೇರ್ಕೊತಾ ಇದೆ ಅಂತ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಈ ಸೈಡ್ ನೋಡಿ, ಇಲ್ಲಿ ಕಾಮನ್ ಬಿಲ್ಲು ಮೂಡಿತ್ತು ಅನ್ನೋದು ಕೂಡ ಒಂದು ಸ್ವಲ್ಪ ಕುರುಹು ಸಿಗಬಾರ್ದು. ಸೊ ಆ ಥರ ಮಾಸೋಯ್ತು. ಈ ಇದನ್ನು ಈ ದೃಶ್ಯ ಒಂದು ಐದು ನಿಮಿಷ ಗ್ಯಾಪ್ನಲ್ಲಿ ನಡೆದಿತ್ತು. ಸೊ ನಾನು ಅನ್ಕೋತಾ ಇದ್ದೆ, ಈ ಐದು ನಿಮಿಷದಲ್ಲಿ ನಾನೇನಾದರೂ ಬೇರೆ ಕಡೆ ಗಮನ ಕೊಟ್ಟಿದ್ದರೆ ಇಂಥ ದೃಶ್ಯ ನನ್ನ ಕಣ್ಣಿಂದ ನೋಡೋಕ್ಕೆ ಸಾ ಚಾನ್ಸೇ ಇರಲಿಲ್ಲ. ಸೊ ಇದನ್ನು ನಾನು ನೋಡಿದ ಮೇಲೆ ನಾನು ಸುಮ್ಮನಾಗಬಾರ್ದು, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೂ ಕೂಡ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ತೋರಿಸಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ನೋಡೋರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೋ ಒಂದು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.